Dear students, you are going to write CBSC 10th standard examination from February 17th. At the same time, SSLC board examination from, from March 18th onwards. Today, I am going to give you some tips which you have to follow on the day of the examination. Parikshya divasa tips ನೀವು ಫಾಲೋ ಮಾಡಬೇಕು ಅಂತ ಇವತ್ತು ನಾನು ನಿಮಗೆ ಕೆಲವು ಅಡ್ವೈಸನ್ನು ಮಾಡಲಿಕ್ಕಿದ್ದೀನಿ ಆನ್ ದ ಡೇ ಆಫ್ ಎಕ್ಸಾಮಿನೇಷನ್ ಬೇಕಪ್ ಆಲಿ ಹಿಂದಿನ ರಾತ್ರಿ ನಿದ್ದೆ ಬಿಟ್ಟು ಓದುವುದು ಬೇಡ ಎಕ್ಸಾಮಿನೇಷನ್ ಹಾಲಲ್ಲಿ ನೀವು ಕಲ್ಯಾಕ್ಸ್ ಆಗುವಂಥ ಸಾಧ್ಯತೆ ಇದೆ ಬಿ ಕೂಲ್ ಕಂಫರ್ಟೇಬಲ್ ಆ್ಯಂಡ್ ರಿಲ್ಯಾಕ್ಸ್ಡ್ ನಂತರ ಈ ಬ್ರೈಟ್ ಫುಡ್ ಅಂದರೆ ಯು ಜಸ್ಟ್ ಟೇಕ್ ಅಪ್ Balanced food or balanced breakfast and the third one is some carry all essentials some which you need it especially admit card, pen and pencil and all other basic requirements and once again double check all the materials that you are carrying with the examination or pariksha holigin taken over yala of new. एरने सारी चेक मारी आफ्टर रीचिंग द एग्जामिनेशन सेंटर हम ट्राई टू रीच एग्जामिनेशन सेंटर 20 टू 30 मिनट्स प्रीयर टेक एंड टेल्स में लास्ट मिनटली रीच आज हम दैट विल क्रिएट टेंशन एंड आफ्टर रीचिंग द एग्जामिनेशन सेंटर हम अवॉइड डिस्कस सी डिफिकल्ट टॉपिक्स विद योर फ्रेंड्स ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ನಿಮಗೆ ಯಾವ ಟಾಪಿಕ್ ಕಷ್ಟ ಆಗ್ತದೆ ಆ ಟಾಪಿಕ್ ಬಗ್ಗೆ ಡಿಸ್ಕಶನ್ ಮಾಡಲಿಕ್ಕೆ ಹೋಗಬೇಡಿ ಮತ್ತು ಅವಾಯ್ಡ್ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಪರೀಕ್ಷೆಯ ಕೊಠಡಿಯ ಹೊರಗೆ ನಿಂತು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಬೇಡ ಓನ್ಲಿ ರಿವೈಸ್ ಕೀ ಪಾಯಿಂಟ್ಸ್ ಆರ್ ಫಾರ್ಮುಲಾಸ್ ಪ್ರಮುಖ ಪಾಯಿಂಟ್ಗಳನ್ನು ಮತ್ತು ಫಾರ್ಮುಲಾಸ್ಗಳನ್ನು ಮಾತ್ರ ನೆನಪು ಮಾಡಿ ಡೋಂಟ್ ಸ್ಟಾರ್ಟ್ ಎನಿಥಿಂಗ್ ನ್ಯೂ ಟಾಪಿಕ್ ಯಾವುದೇ ಹೊಸ ಟಾಪಿಕ್ನ ಬಗ್ಗೆ ಆಲೋಚಿಸುವುದಕ್ಕೆ ಹೋಗಬೇಡಿ ಆಫ್ಟರ್ ಎಂಟರಿಂಗ್ ದ ಎಕ್ಸಾಮಿನೇಷನ್ ಹಾಲ್ ಪರೀಕ್ಷಾ ಕೊಠಡಿಯಲ್ಲಿ ನೀವು ಎಂಟರ್ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ನೀವು ದ ಕ್ವಶನ್ ಪೇಪರ್ಸು ನಿಮಗೆ ಪ್ರಶ್ನಾ ಪತ್ರಿಕೆ ಸಿಕ್ಕಿದ ನಂತರ ರೀಡ್ ಆಲ್ ಆಲ್ ಇನ್ಸ್ಟ್ರಕ್ಷನ್ಸ್ ಕೇರ್ಫುಲಿ ಎಲ್ಲ ಸೂಚನೆಗಳನ್ನು ಸಮರ್ಪಕವಾಗಿ ಓದಿ ದ ಸೇಮ್ ಟೈಮ್ ಆನ್ಸರ್ ಇನ್ಸ್ಟ್ರಕ್ಷನ್ ಎಲ್ಲೂ ಕೇರ್ಫುಲಿ ಹತ್ತು ನಿಮಿಷ ಪ್ರಶ್ನಾಪತ್ರಿಕೆಯ ಎಲ್ಲ ಪ್ರಶ್ನೆಗಳನ್ನು ಓದುವುದಕ್ಕೆ ನೀವು ಗಮನ ಕೊಡಿ ಅದಾದ ನಂತರ ವಾಟ್ ಟು ಈ ಆನ್ಸರ್ ದ ಈಸಿ ಫಸ್ಟ್ ನೀವು ಯಾವ ಕ್ವನಿಗೆ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಉಂಟು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಲಿ ದಟ್ ವಿಲ್ ಇನ್ಕ್ರೀಸ್ ಯುವರ್ ಸೆಲ್ಫ್ ಕಾನ್ಫಿಡೆನ್ಸ್ಟೂಡೆಂಟ್ಸ್ ಮ್ಯಾನೇಜ್ ಯುವರ್ ಟೈಮ್ ವೈಸ್ಲಿ ಯು ರೈಟ್ ಆಲ್ ದ ದನ್ಸರ್ಸ್ ವಿಧಿನ್ ತ್ರೀ ಅವರ್ಸ್ ಒಂದು ವರ್ಷ ಓದಿದ ಎಲ್ಲ ಆನ್ಸರ್ಗಳನ್ನು ಮೂರು ಗಂಟೆಯಲ್ಲಿ ನೀವು ಆನ್ಸರ್ ಮಾಡಬೇಕು ಆದ ಕಾರಣ ಮ್ಯಾನೇಜಿಂಗ್ ಟೈಮ್ ಈಸ್ ಸೊ ವೆರಿ ಎಸೆನ್ಷಿಯಲ್ ಅಂಡ್ ದ ನೆಕ್ಸ್ಟ್ ಒನ್ ಇಸ್ ಲಾಸ್ಟ್ ಟೆನ್ ಮಿನಿಟ್ಸ್ ರಿವ್ಯೂ ದ ಆನ್ಸರ್ ಪೇಪರ್ಸ್ ನೀವು ಲಾಸ್ಟ್ ಹತ್ತು ನಿಮಿಷ ಆನ್ಸರ್ ಪೇಪರ್ ಅನ್ನು ರಿವ್ಯೂ ಮಾಡಬೇಕು ಯಾಕೆ ಯಾಕೆಂತಂದ್ರೆ ಟು ಸಿ ದಟ್ ಯು ಯು ಹ್ಯಾವ್ ಲೆಫ್ಟ್ ಎನಿ ಕ್ವಶನ್ಸ್ ಅನ್ ಆನ್ಸರ್ಡ್ ಕೊನೆಯ ಹತ್ತು ನಿಮಿಷ ಅದನ್ನು ನೋಡುವುದರ ಮೂಲಕ ಯಾವುದಾದರೂ ಪ್ರಶ್ನೆಗಳಿಗೆ ನೀವು ಉತ್ತರಿಸದೆ ಬಿಟ್ಟಿದ್ದೀರಾ ಅಂತ ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಆಫ್ಟರ್ ದ ಎಕ್ಸಾಮಿನೇಷನ್ ಪರೀಕ್ಷೆ ಮುಗಿದು ಹೊರಗೆ ಬಂದ ನಂತರ ದಿಸ್ ಈಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಮೈ ಯರ್ ಸ್ಟೂಡೆಂಟ್ಸ್ ಆಫ್ಟರ್ ದ ಎಕ್ಸಾಮ್ ವಟ್ ಯು ವಾಕ್ಔಟ್ ಫ್ರಮ್ ದ ಹಾಲ್ ವರ್ಕ್ಔಟ್ ಫ್ರಮ್ ದ ಹಾಲ್ ಡು ನಾಟ್ ಕಂಪೇರ್ ಯುವರ್ ಆನ್ಸರ್ಸ್ ವಿತ್ ಯರ್ ಫ್ರೆಂಡ್ಸ್ ನೀವು ಯಾವ ಆನ್ಸರ್ ಬರ್ದಿದ್ದೀರ ಅದನ್ನು ನಿಮ್ಮ ಫ್ರೆಂಡ್ಸಿನ ಆನ್ಸರ್ನ ಜೊತೆಯಲ್ಲಿ ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ ಅವಾಯ್ಡ್ ದ ಪೋಸ್ಟ್ ಮಾರ್ಟಮ್ ಪರೀಕ್ಷೆಯಲ್ಲಿ ಏನು ಬರ್ದಿದ್ದೀರಾ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಹೋಗಬೇಡಿ ಯಾಕೆಂತಂದರೆ ಥಿಂಕ್ ಅಬೌಟ್ ಯುವರ್ ನೆಕ್ಸ್ಟ್ ಪೇಪರ್ ಇನ್ನು ಮುಂದೆ ಬರೆಯುವ ನಿಮ್ಮ ಪರೀಕ್ಷೆಯ ಬಗ್ಗೆ ಆ ಸಬ್ಜೆಕ್ಟ್ನ ಬಗ್ಗೆ ನೀವು ಆಲೋಚನೆ ಮಾಡಿ ಡೆಫಿನೆಟ್ಲಿ If you follow all these uh, uh, tips uh, and guidelines, uh, my dear students, uh, uh, you will come out with the flying colors. Uh, on behalf of uh, Dr. Stravin Coaching Center, we wish you all the best.